ಜೈ ಹಿಂದ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇವತ್ತು ನಡೆದಿರುವಂತಹ ಟಿ ಇ ಟಿ ಪೇಪರ್ ಒನ್ಗೆ ಸಂಬಂಧಿಸಿದಂತೆ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಸೊ ಸುಲಭವಾದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ನೀಡಿದ್ರು ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ರು, ಒಂದರಿಂದ ಎಂಟು ಪ್ರಶ್ನೆಗಳು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಿದ್ಯಾರ್ಥಿಯಾಗಿದ್ದಾಗಲೇ ಸಾಹಿತ್ಯ ರಚನೆಗೆ ಪ್ರಾರಂಭ ಮಾಡಿದರು. ಸಾವಿರದ ಒಂಬೈನೂರ ಹತ್ತು ಹನ್ನೊಂದರ ಸುಮಾರಿನಲ್ಲಿ ರಂಗನ ಮದುವೆ ಎಂಬ ಮೊದಲ ಸಣ್ಣ ಕಥೆಯನ್ನು ಬರೆದರು. ಶ್ರೀನಿವಾಸ ಎಂಬುದು ಅವರ ಕಾವ್ಯನಾಮ. ಅವರ ಹುಟ್ಟೂರು ಮಾಸ್ತಿ ಕಾವ್ಯನಾಮದಂತೆಯೇ ಜನಪ್ರಿಯವಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕೆಲವು ಸಣ್ಣ ಕಥೆಗಳು ಎಂಬ ಪ್ರಥಮ ಪುಸ್ತಕ ಪ್ರಕಟ ಆಯಿತು. ಇದು ಮಾಸ್ತಿಯವರ ಮೊದಲ ಪುಸ್ತಕವಷ್ಟೇ ಅಲ್ಲ, ಆಧುನಿಕ ಕನ್ನಡ ಸಾಹಿತ್ಯದ ವಿಶಿಷ್ಟವಾದ ಮೊದಲ ಪುಸ್ತಕವೂ ಹೌದು. ಮಾಸ್ತಿಯವರ ಸುಮಾರು ತೊಂಬತ್ತು ಕಥೆಗಳು ಹದಿನಾಲ್ಕು ಸಂಪುಟಗಳಲ್ಲಿ ಪ್ರಕಟ ಆಗಿವೆ. ಅವರು ಕನ್ನಡದ ಮೊದಲ ಕಥೆಗಾರರಲ್ಲ, ಆದರೆ ಅವರಷ್ಟು ಉತ್ತಮ ಕಥೆಗಳನ್ನು ಕನ್ನಡದಲ್ಲಿ ಬರೆದವರು ವಿರಳ. ಕಥೆಗಳಿಗೂ ಮಾಸ್ತಿಯವರಿಗೂ ಅವಿನಾಭಾವ ಸಂಬಂಧ. ಕನ್ನಡ ಕಥಾಬ್ರಹ್ಮ, ಸಣ್ಣ ಕಥೆಗಳ ಪಿತಾಮಹ, ಕಥೆಗಾರರ ಅಣ್ಣ ಎಂಬ ಹೇಳಿಕೆಗಳು ಇದಕ್ಕೆ ಸಾಕ್ಷಿ. ಅವರ ಕಥೆಗಳಲ್ಲಿ ಕಥಾ ಸಾಹಿತ್ಯದ ಅತ್ಯುತ್ತಮ ಅಂಶಗಳಿವೆ. ನಿಜಗಲ್ಲಿನ ರಾಣಿ, ಒಂದು ಹಳೆಯ ಕತೆ, ಕಾಮನ ಹಬ್ಬದ ಒಂದು ಕತೆ, ಮೊಸರಿನ ಮಂಗಮ್ಮ, ಜೋಗರ ಅಂಜಪ್ಪನ ಕೋಳಿ ಕತೆ, ವೆಂಕಟಸ್ವಾಮಿಯ ಪ್ರಣಯ, ಕಲ್ಮಾಡಿಯ ಕೋಣ ಮೊದಲಾದವು ಶ್ರೇಷ್ಠ ಕಥೆಗಳಾಗಿವೆ. ಮಾಸ್ತಿಯವರ ಸಣ್ಣ ಕಥೆಗಳ ಭಾಷೆ, ನಿರೂಪಣೆ ಶೈಲಿ ಸರಳ, ಜೀವನಾನುಭವ ನಿಚ್ಚಳ, ಕಥೆಯ ನಿರೂಪಣೆಗೆ ಅವರದೇ ಆದ ವಿಧಾನವಿದೆ. ಸಂಗೀತಗಾರನೊಬ್ಬನ ಜೀವನವನ್ನು ಆಧರಿಸುವ ಸುಬ್ಬಣ್ಣ ಎಂಬ ನೀಳ್ಗತೆ ಪ್ರಪಂಚದ ಅತ್ಯುತ್ತಮ ಕಥೆಗಳ ಸಾಲಿಗೆ ಸೇರುತ್ತೆ. ಇದು ಇಂಗ್ಲಿಷ್, ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಜರ್ಮನ್ ಭಾಷೆಗಳಿಗೆ ಅನುವಾದವಾಗಿದೆ. ಕುರುಡರಿಗಾಗಿ ಬ್ರೈಲ್ ಆವೃತ್ತಿಯೂ ಕೂಡ ಇದೆ. ಹಲವು ಪುನರ್ಮುದ್ರಣ ಕಂಡಿರುವ ಜನಪ್ರಿಯ ಗ್ರಂಥ ಇದು. ಮಾಸ್ತಿಯವರ ಕಥೆಗಳ ವಸ್ತು, ಪಾತ್ರ, ಘಟನೆ, ಅನುಭವ, ವಿನ್ಯಾಸಗಳ ಕ್ಷೇತ್ರ ವಿಶಾಲವಾಗಿದೆ, ವಿವಿಧ ಮುಖಗಳಿಂದ ಕೂಡಿದೆ. ಅವರ ಕಥಾ ನಿರೂಪಣೆ ಅನುಕರಣೀಯವಾದುದು. ಅವರಿಗೆ ಕಥಾ ನಿರೂಪಣೆಯ ಮುಖ್ಯ ಘಟನೆಯಲ್ಲ, ಮನುಷ್ಯನ ಸ್ವಭಾವ ಮುಖ್ಯ, ತಂತ್ರವಲ್ಲ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಾಸ್ತಿಯವರ ಸಣ್ಣ ಕಥೆಗಳು ಗ್ರಂಥಕ್ಕೆ ದೆಹಲಿಯ ಸಾಹಿತ್ಯ ಅಕಾಡೆಮಿ ಬಹುಮಾನ ದೊರೆಯಿತು. ಆ ಸಂದರ್ಭದಲ್ಲಿ ಸಾರ್ವಜನಿಕರು ಅವರನ್ನು ಸನ್ಮಾನಿಸಿದರು. ಸಣ್ಣ ಕಥೆಗಳು ಎರಡನೇ ಸಂಪುಟ ಗುರುದಕ್ಷಿಣೆ ಎಂಬ ಹೆಸರಿನಲ್ಲಿ ತಮಿಳು ಭಾಷೆಗೆ ಭಾಷಾಂತರವಾಗಿದೆ. ಸ್ನೇಹಿತರೆ, ಇದು ಪ್ಯಾಸೇಜ್. ಈಗ ಆನ್ಸರ್ನ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಸೊ ಮೊದಲ ಪ್ರಶ್ನೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಬರೆದ ಮೊದಲ ಸಣ್ಣ ಕಥೆ ಯಾವುದು? ಸರಿಯಾದ ಉತ್ತರ ರಂಗನ ಮದುವೆ. ರಂಗನ ಮದುವೆ ಆಪ್ಷನ್ ಮೂರು ಸರಿಯಾದ ಉತ್ತರ. ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಕಾವ್ಯನಾಮ ಯಾವುದು? ಸರಿಯಾದ ಉತ್ತರ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರ ಕಾವ್ಯನಾಮ ಯಾವುದು ಕೇಳಿದ್ರೆ ಶ್ರೀನಿವಾಸ, ಆಪ್ಷನ್ ಟು ಸರಿಯಾದ ಉತ್ತರ. ಕಾವ್ಯನಾಮ ಶ್ರೀನಿವಾಸ. ಮಾಸ್ತಿಯವರು ಬರೆದ ಸುಬ್ಬಣ್ಣ ನಿರ್ಗತಿಯು ಹೊಂದಿರುವ ಕಥಾ ವಿಷಯ ಏನು ಕೇಳಿದ್ರೆ ಸಂಗೀತಗಾರನ ಜೀವನ, ಮ್ಯೂಸಿಷಿಯನ್ ಲೈಫ್ ಇದು. ಮಾಸ್ತಿಯವರು ಬರೆದ ಗುರುದಕ್ಷಿಣೆ ಭಾಷಾಂತರವಾಗಿರೋದು ಯಾವ ಭಾಷೆಗೆ? ಸರಿಯಾದ ಉತ್ತರ ಮಾಸ್ತಿಯವರ ಬರೆದ ಗುರುದಕ್ಷಿಣೆ ಎನ್ನುವಂತಹ ಒಂದು ಕೃತಿ ಇದು ಭಾಷಾಂತರವಾಗಿರೋದು ಯಾವ ಭಾಷೆ ಕೇಳಿದ್ರೆ ತಮಿಳು ಭಾಷೆಗೆ. ಸರಿಯಾದ ಉತ್ತರ ತಮಿಳು ಭಾಷೆ. ಸಾರ್ವಜನಿಕರು ಮಾಸ್ತಿಯವರನ್ನು ಸನ್ಮಾನಿಸಿದವರಿಗೆ ಈ ಪ್ರಶಸ್ತಿ ದೊರೆತಾಗ, ಸರಿಯಾದ ಉತ್ತರ ಅವರಿಗೆ ಯಾವ ಪ್ರಶಸ್ತಿ ದೊರೆತಾಗ ಕೇಳಿದರೆ ದೆಹಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಾಗ ಅವರಿಗೆ ಸನ್ಮಾನ ಮಾಡಿದರು. ಮಾಸ್ತಿಯವರು ಕೆಲವು ಸಣ್ಣ ಕಥೆಗಳು ಪ್ರಕಟವಾದ ವರ್ಷ ಯಾವುದು? ಸರಿ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತು, ನೈನ್ಟೀನ್ ಟ್ವೆಂಟಿ. ಮಾಸ್ತಿಯವರಿಗೆ ಈ ಹೇಳಿಕೆ ಅನ್ವಯ ಆಗೋದಿಲ್ಲ. ಯಾವುದು ಕೇಳಿದ್ರೆ ಅವರು ಚುಟುಕು ಬ್ರಹ್ಮ ಅಲ್ಲ, ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ದಿನಕರ ದೇಸಾಯಿ ಚುಟುಕು ಬ್ರಹ್ಮ. ಹಾಗಾಗಿ ಮಾಸ್ತಿಯವರಿಗೆ ಇದು ಅಪ್ಲೈ ಆಗಲ್ಲ. ಅತ್ಯುತ್ತಮ ಎನ್ನುವಂಥ ಪದದಲ್ಲಿರುವ ಸಂಧಿ ಯಾವುದು? ಸರಿಯಾದ ಉತ್ತರ ಎಣ್ ಸಂಧಿ. ಅತಿ ಪ್ಲಸ್ ಉತ್ತಮ, ಅತ್ಯುತ್ತಮ, ಎಣ್ ಸಂಧಿ ಒಂದು ಸರಿಯಾದ ಉತ್ತರ. ಈಗ ಒಂದು ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, ಪದ್ಯ ಭಾಗವನ್ನು ಓದ್ತಾ ಹೋಗೋಣ. ಸೊ ಪದ್ಯ ಭಾಗವನ್ನು ನೋಡಿದಾಗ ನೋಡಿ, ಪದ್ಯ ಭಾಗ ಏನಿದೆ ಕೇಳಿದ್ರೆ, ಚಿತ್ತೆಯ ಚಿತ್ತದಿಳೆಯಾಳದಲ್ಲಿ ಗತ ಅನುಭವದ ಬಿತ್ತಗಳ ಮೊಳೆಸಿ ನೆನಪಿನ ಫಸಲ ತೂಗಿದೆ ಮಳೆ, ಮತ್ತೆ ಬರಬಾರದೆ ಹಿಗ್ಗೆ ಹಿಗ್ಗೆರೆದ ಹಳಗಾಲ ಎಂದು ಹಪಹಪಿಸುವ ತೆರದಿ ಕಾಡಿದೆ ಮಳೆ. ಒಂದೊಂದೇ ದೃಶ್ಯವನ್ನು ನಿಲ್ಲಿಸಿ ಕಣ್ಣಿನ ಮುಂದೆ ಸಂದ ಆನಂದವನ್ನು ಮರುಕಳಿಸಿದೆ ಮಳೆ. ಮುಂಬಾಳು ಪಯಣವು ಸಹ್ಯಗೊಳಿಸಲಿಕ್ಕೆಂದೇ ಸಿಹಿ ನೆನಪ ಬುತ್ತಿಯನ್ನು ಅಣಿಗೊಳಿಸಿದೆ ಮಳೆ. ಯಾವ ಯಾವುದೋ ರೂಪ ಸುಸ್ವರ ಆಲಾಪ ಸವಿ ಸರಸ ಸಲ್ಲಾಪಗಳ ಮೈ ತಳೆಸಿದೆ ಮಳೆ. ಜೀವ ಜೀವಾಳವನೇ ಕಲಕಿ ಸುಮಧುರ ನೋವಿನಿಂದ ಭಾವಾವೇಗ ಬೆಳೆಸಿದೆ ಮಳೆ. ಎದೆಬಿಗಿದ ಬಂಧಗಳ ಮುಗಿದ ಸಂಬಂಧಗಳ ಮರೆತೆನೆಂದರೂ ಮರೆಯಗೊಡದಿದೆ ಮಳೆ. ಬೆಸದೊಲವ ಅಂಚುಗಳ ಕಿತ್ತೆಸೆದ ಸಂಚುಗಳ ಬೇಡವೆಂದರೂ ಮರೆಸಿ ಜಡಿದಿದೆ ಮಳೆ. ಸುಖ ದುಃಖಗಳ ಲಾಳಿಗಳ ಬಾಳ ಮಗ್ಗದೊಳು ಇಳಿಸಿ ಹಳಹಳಿಕೆ ಅರಿವೆಯನ್ನು ನೇಯ್ದಿದೆ ಮಳೆ. ಎಂದೋ ಭೂಗತಿಸಿರುವ ಕೆಳೆಯ ಪಳೆಯುಳಿಕೆಯನ್ನು ಸಪ್ರಾಣಿಸುತ್ತಾ ಒಂದೇ ಸಮ ಹೊಯ್ದಿದೆ ಮಳೆ. ಸೊ ಮೊದಲ ಪ್ರಶ್ನೆ, ನೆನಪಿನ ಬೆಳೆಯನ್ನು ತೂಗಿರುವುದು ಯಾವುದು? ಸೊ ಸರಿಯಾದ ಉತ್ತರ ನೆನಪಿನ ಬೆಳೆಯನ್ನು ತೂಗಿರುವುದು ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ನೆನಪಿನ ಬೆಳೆಯನ್ನು ತೂಗಿರುವುದು ಮಳೆ. Option two is the right answer. ಇನ್ನು ಕವಿ ಹೇಳಿರುವಂತೆ ಕವಿ ಹೇಳಿರುವಂತೆ ಮರುಕಳಿಸದಿರುವುದು ಯಾವುದು? ಸರಿ ಉತ್ತರ ಕವಿ ಹೇಳಿರುವಂತೆ ಮರುಕಳಿಸದಿರುವುದು ಕವಿ ಹೇಳಿರುವಂತೆ ಮಳಿಕ ಮರುಕಳಿಸದಿರುವುದು ಯಾವುದು ಕೇಳಿದ್ರೆ ಹತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆನಂದ. ಆಪ್ಷನ್ ಒಂದು ಸರಿಯಾದ. ಮತ್ತೆ ಬರಬಾರದೆ ಮತ್ತೆ ಬರಬಾರದೆ ಪದ್ಯದಲ್ಲಿದೆ ಹಿಗ್ಗೆರೆದ ಹಳೆಗಾಲ, ಹಿಗ್ಗೆರೆದ ಹಳೆಗಾಲ. ಮಳೆಯು ಮರೆಯಗೊಡದಿರುವುದು ಏನನ್ನು? ಮಳೆಯು ಮರೆಯಗೊಡದಿರುವುದು ಬಂದ ಸಂಬಂಧಗಳನ್ನು. ಮಳೆಯು ಜೀವ ಜೀವಾಳವನ್ನು ಕಲಕಿದೆ ಕಲಕಿದೆ. ಸುಖ ದುಃಖ ಎನ್ನುವುದು ಸುಖ ದುಃಖ ಸುಖ ದುಃಖ ಅನ್ನೋದೇನು? ಇದು ಜೋಡು ನುಡಿ. ಸುಖ ದುಃಖ ಅನ್ನೋದು ಜೋಡು ನುಡಿ. ಪಯಣ ಪದದ ತತ್ಸಮ ರೂಪ ಏನು? ಪಯಣ ಪ್ರಯಾಣ.
ಅನುನಾಸಿಕವಲ್ಲದ ಅಕ್ಷರ ಯಾವುದು? ಸೊ ಅನುನಾಸಿಕ್ ಅನುನಾಸಿಕವಲ್ಲದ ಅಕ್ಷರ ಜ, ಞ ಞ ಣ ನ ಮ ಇದೆಯಲ್ಲ, ಈ ಐದು ಅನುನಾಸಿಕಗಳು, ಇದರಲ್ಲಿ ಜ ಅನುನಾಸಿಕ ಅಲ್ಲ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ವ್ಯಂಜನಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಸರಿಯಾದ ಉತ್ತರ ಮೂವತ್ತ ನಾಲ್ಕು, ತರ್ಟಿ ಫೋರ್. ಇನ್ನೆಷ್ಟೇ ಇದನ್ನ ಹೇಳಿದ್ವಿ. ಮೆಲ್ವಾತು ಪದದಲ್ಲಿರುವ ಸಂಧಿ ಯಾವುದು? ಸರಿಯಾದ ಉತ್ತರ ಆದೇಶ ಸಂಧಿ. ಮೆಲ್ಲು ಮೆಲ್ಲಿತು ಪ್ಲಸ್ ಮಾತು ಅಥವಾ ಮೆಲ್ಲು ಪ್ಲಸ್ ಮಾತು. ವೃದ್ಧಿ ಸಂಧಿಗೆ ಉದಾಹರಣೆ ಯಾವುದು? ಸರಿಯಾದ ಉತ್ತರ ಅಷ್ಟೈಶ್ವರ್ಯ, ಅಷ್ಟೈಶ್ವರ್ಯ. ಶಬರಿ ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕೆ ಕಾದಿದ್ದಳು ವಾಕ್ಯದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಹೊಂದಿರುವ ಪದ. ಸರಿ ಉತ್ತರ ರಾಮನ. ಷಷ್ಠಿ ಆ ವಿಭಕ್ತಿ ಪ್ರತ್ಯಯ ಇರುತ್ತೆ, ರಾಮನ. ಭಾಷೆಯಲ್ಲಿ ಧ್ವನಿಯನ್ನು ಮಾಪನ ಮಾಡುವ ಘಟಕ ಯಾವುದು? ಸರಿ ಉತ್ತರ ಧ್ವನಿಮ. ಧ್ವನಿ ಬಗ್ಗೆ ಹೇಳುತ್ತೆ ಇದು. ಮಾತೃಭಾಷಾ ಕಲಿಕೆಯು ಯಾವುದಕ್ಕೆ ಉತ್ತೇಜನ ಕೊಡುತ್ತೆ? ಸರಿಯಾದ ಉತ್ತರ ಸೃಜನಾತ್ಮಕವಾಗಿ ಪ್ರತಿಭೆಯನ್ನು ವಿಕಾಸಗೊಳಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಉಚ್ಚಾರಣೆಯ ದೋಷಕ್ಕೆ ಕಾರಣವಲ್ಲ ಯಾವುದು ಕಾರಣವಲ್ಲ ಕೇಳಿದ್ರೆ ನಿರಂತರವಾಗಿ ವಾಕ್ಯವನ್ನು ಉಚ್ಚರಿಸುವ ಅಭ್ಯಾಸ, ಇದು ಉಚ್ಚಾರಣೆ ದೋಷಕ್ಕೆ ಕಾರಣ ಅಲ್ಲ. ಇನ್ನು ಭಾಷಾ ಪ್ರಯೋಗಾಲಯದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಯಾರಾಗಿರ್ತಾನೆ? ಸರಿ ಉತ್ತರ ಭಾಷಾ ಪ್ರಯೋಗಾಲಯದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಯಾರಾಗಿರ್ತಾರೆ ಕೇಳಿದ್ರೆ ಭಾಷಾ ಶಿಕ್ಷಕರೇ ಆಗಿರ್ತಾರೆ, ಲ್ಯಾಂಗ್ವೇಜ್ ಟೀಚರ್. ಬೋಧನೋಪಕರಣಗಳ ಶ್ರಾವ್ಯ ಉಪಕರಣ, ಬೋಧನೋಪಕರಣಗಳಲ್ಲಿ ಶ್ರಾವ್ಯ ಅಂದರೆ ಕೇಳಿಸಿಕೊಳ್ಳುವ ಕೇಳಿಸಿಕೊಳ್ಳುವ ಉಪಕರಣ ಯಾವುದು? ಸರಿಯಾದ ಉತ್ತರ ಈಸಿ ಇದೆ, ರೇಡಿಯೋ ಧ್ವನಿ ಸುರುಳಿ, ಇದು ಕೇಳಿಸಿಕೊಳ್ಳುವಂಥ ಉಪಕರಣವಾಗಿದೆ. ಉಪನ್ಯಾಸ ವಿಧಾನದ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಸೂಕ್ತವಲ್ಲದ ಹೇಳಿಕೆ ಯಾವುದು? ಸರಿಯಾದ ಉತ್ತರ ಸಂಕ್ಷಿಪ್ತ ಮಾಹಿತಿಯನ್ನು ಮಾತ್ರ ನೀಡುವುದು ಉಪನ್ಯಾಸ ಪದ್ಧತಿಗೆ ಸಂಬಂಧಪಟ್ಟಿಲ್ಲ ಇದು. ಇನ್ನು ಲಿಖಿತ ಪರೀಕ್ಷೆಯ ನ್ಯೂನತೆ ಯಾವುದು? ಸರಿಯಾದ ಉತ್ತರ ನಕಲು ಮಾಡುವ ಸಾಧ್ಯತೆ ಇದು ಇದು ನ್ಯೂನತೆ ಆಗಿದೆ, ನ್ಯೂನತೆ. ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ ಯಾವುದು? ವಸ್ತುನಿಷ್ಠ ಪರೀಕ್ಷೆ ಅಲ್ಲ. ವಿವರಿಸಿ ಬರೆಯುವ ಪರೀಕ್ಷೆಯೇ ವಸ್ತುನಿಷ್ಠ ಅಲ್ಲ, ಅಬ್ಜೆಕ್ಟಿವ್ ಟೈಪ್ ಅಲ್ಲ. ಯಾಕಂದರೆ ವ್ಯಾಲ್ಯೂಯೇಟರ್ ಮೇಲೆ ಡಿಪೆಂಡ್ ಆಗಿ ಮಾರ್ಕ್ಸು ಡಿಪ್ ಒಂದು ಹಾಕ್ಬೋದು. ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣ ಯಾವುದಲ್ಲ? ಸರಿಯಾದ ಉತ್ತರ ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣ ಯಾವುದು ಅಲ್ಲ ಕೇಳಿದ್ರೆ ಸರಿಯಾದ ಉತ್ತರ ಸ್ಮರಣಶಕ್ತಿ ಕಡಿಮೆ ಇರೋದು ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣ ಅಲ್ಲ. ಸಿ ಸಿ ಇ ಇದರ ವಿಸ್ತೃತ ರೂಪ ಏನು? Continuous and comprehensive evaluation, continuous ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. Option two is the right answer. ಸ್ನೇಹಿತರೆ, ಇದಿಷ್ಟು ಟಿ ಇ ಟಿ ಇವತ್ತು ನಡೆದಿರುವಂಥ ಟಿ ಇ ಟಿ ಪೇಪರ್ನ ಕನ್ನಡ ಸರಿ ಉತ್ತರಗಳು. ಇಂಗ್ಲೀಷ್ ಮತ್ತು ಸೈಕಾಲಜಿ ಮತ್ತು ಉಳಿದಿರುವಂತಹ ಪ್ರಶ್ನೋತ್ತರಗಳನ್ನು ಕೂಡ ಕೀ ಆನ್ಸರ್ ನೀಡ್ತೀವಿ. ವೆಯ್ಟ್ ಮಾಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.